ಇದರ ಮೊಹರಮದ ಬಗ್ಗೆ ವಿಶೇಷತೆ ಅಂದ್ರೆ ಏನಂದ್ರಪ್ಪ ಅಂದರೆ, ಒಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪ್ರತಿ ವರ್ಷದಂತೆ ನೂರಾರು ವರ್ಷಗಳ ಹಿಂದಿನಿಂದ ಇವತ್ತಿವರೆಗೂ ಬಂದಂಥ ಪದ್ಧತಿ ಇದು. ಟೋಟಲ್ ಯರಗುಪ್ಪಿ ಗ್ರಾಮದಲ್ಲಿ ಅದ್ಭುತವಾಗಿ ಇಡೀ ನಮ್ಮ ಭಾರತ ದೇಶಕ್ಕೆ ಸಹ ಇದು ಕಲ್ಪನೆ ಮಾಡಿದೆ. ಲಕ್ಷಾಂತರ ಲಕ್ಷಾಂತರ ಜನ ಸರ್ವರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗ ಆಗ್ತಾ ಇದ್ದಾರೆ. ಇದು ದೇವರು ಕುಂತು ಐದು ದಿನಕ್ಕೆ ಬ ಒಳಗೆ ಹೋಗ್ತಾವು. ಅದೇ ಚಿಕ್ಕನರ್ತಿ, ಮುಳ್ಳೊಳ್ಳಿ, ನಾಣಾಪುರ, ಯರಗುಪ್ಪಿ ನಾಲ್ಕು ಊರು ಡೋಲಿ ಕೂಡಿ ಟೋಟಲ್ ಏಳು ಡೋಲಿ ಕೂಡ್ತಾವು. ಕೂಡಿ ನಮ್ಮ ಈ ಪ್ರಪಂಚದಲ್ಲಿ ಅದ್ಧೂರವಾಗಿ ಸದ್ಭಕ್ತರಿಗೆ ಆಶೀರ್ವಾದವನ್ನು ಮಾಡುವಂಥ ಏಕೈಕ ಶಕ್ತಿ ಅಂದ್ರೆ ಇದು ತಪ್ಪಾಗ್ಲಿಕ್ಕಿಲ್ಲ. ಭಾಳ ಅದ್ಭುತವಾಗಿ ಈ ನಡೀತಾ ಇದೆ. ಅದಕ್ಕೆ ಎಲ್ಲರಿಗೂ ನಾವು ಮೊಹರಂ ಹಬ್ಬದ ನಿಮಿತ್ತ ಎಲ್ಲರಿಗೂ ನಾನು ಬರ್ರಿ ಅಂತೇಳಿ ತಮ್ಮಲ್ಲಿ ನಿಮ್ಮ ಹೃದಯಪೂರ್ವಕವಾಗಿ ನಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಕುಂದಗೋಳ ತಾಲೂಕು ಚಿಕ್ಕನರ್ತಿ ಗ್ರಾಮದ ವಿಶೇಷತೆ ಏನಪ್ಪ ಅಂದ್ರೆ, ಈ ನಾಳೆ ಸಂದಲ್ ರಾತ್ರಿ, ನಾಡ್ದು ಕತ್ತಲ ರಾತ್ರಿ, ಸೋಮವಾರ ಹೊಳಿಗೆ ಹೋಗುವಂಥ ಕಾರ್ಯಕ್ರಮ ಇರ್ತೈತಿ. ಸೋಮವಾರ ಬೆಳಿಗ್ಗೆ ದೇವರು ಎದ್ದು ಅಲೆ ಕುಣಿಯನ್ನು ಐದು ಸುತ್ತು ಸುತ್ತಿ, ಅದೇ ರೀತಿಯಾಗಿ ಊರಲ್ಲಿ ಭಕ್ತರ ಮನೆಗೆ ಎಲ್ಲರ ಮನೆಗೆ ಹೋಗಿ ಸಕ್ಕರೆ ಹರಿಕೆಯನ್ನು ತೀರಿಸಿಕೊಂಡು ಮತ್ತೆ ಮತ್ತೆ ಬಂದು ಮಧ್ಯಾಹ್ನ ತಮ್ಮ ಮಸೂತಿಗೆ ಬಂದು ತನ್ನ ಸ್ಥಳಕ್ಕೆ ಕೊಂಡಿರ್ತೈತಿ. ಕುಂತಿಂದ ಆ ಥರ ಮಧ್ಯಾಹ್ನ ಎರಡು ಗಂಟೆಗೆ ಮತ್ತು ಹೆಜ್ಜೆ ಮೇಳ ಎಲ್ಲ ಇಂದ ಮೆರವಣಿಗೆ ಮುಖಾಂತರ ಭಕ್ತರು ಲಕ್ಷಾಂತರ ಭಕ್ತರ ಜೋಡಿಗೆ ಯರಗುಪ್ಪಿ ಗ್ರಾಮಕ್ಕೆ ಹೋಗ್ತೀವಿ. ಯರಗುಪ್ಪಿ ಗ್ರಾಮಕ್ಕೆ ಹೋಗಿ ಆ ಯರಗುಪ್ಪಿ ಗ್ರಾಮದಲ್ಲಿ ಮತ್ತು ಆ ಒಂದು ಜಾತ್ರೆ ಮಹೋತ್ಸವ ಇರ್ತೈತಿ, ಅಲ್ಲಿ ಲಕ್ಷಾಂತರ ಜನ ಇರ್ತಾರೆ. ಅದೇ ರೀತಿಯಾಗಿ ಮತ್ತು ಯರಗುಪ್ಪಿ ಚಿಕ್ಕನರ್ತಿ ಅಲ್ಲಿ ಅಲ್ಲ ಬೆಲ್ಲ ಕೊಟ್ಟು ಅಲ್ಲಿ ಎಲ್ಲ ಡೋಲಿಯನ್ನು ಜಾತ್ರೆ ಮಹೋತ್ಸವದಲ್ಲಿ ಭರ್ಜರಿಯಾಗಿ ನೆರವೇರಿಸ್ತಾರೆ. ಅದೇ ರೀತಿಯಾಗಿ ಮತ್ತು ನಾಣಾಪುರದಿಂದ ನಾಣಾಪುರ ಡೋಲಿ ಬರುತ್ತೆ. ನಾಣಾಪುರ ಡೋಲಿ ಬಂದಾಗ ಅವು ಅಲ್ಲ ಬೆಲ್ಲ ಕೊಟ್ಟು ಅವು ಸಹ ಅಲ್ಲ ಬೆಲ್ಲ ಕೊಟ್ಟು ಮತ್ತು ಮುಳ್ಳೊಳ್ಳಿ ದಾರಿ ಹಿಡಿತೀವಿ. ಮುಳ್ಳೊಳ್ಳಿ ದಾರಿಗೆ ಹೋಗಿ ಮುಳ್ಳೊಳ್ಳಿಗೆ ಹೋಗಿ ಅಲ್ಲಿ ಮುಳ್ಳೊಳ್ಳಿಯಿಂದ ಮುಳ್ಳೊಳ್ಳಿ ದೇವರು ಬರ್ತೈತಿ. ಅದಕ್ಕೆ ಹೊಳಿಗೆ ಹೋಗೋದು ಅಂತ ಒಂದು ಹಿರಿಯರ ಸಂಪ್ರದಾಯ ಪ್ರಕಾರ ಹೋಗಿ ಅಲ್ಲಿ ಮುಖ ತೊಳ್ಕೊಂಡು ಮತ್ತು ರಾತ್ರಿ ಹನ್ನೊಂದು ಆಗ್ಬೋದು, ಹನ್ನೆರಡು ಆಗ್ಬೋದು, ರಾತ್ರಿ ಬಂದು ತಮ್ಮ ತಮ್ಮ ಊರಿಗೆ ಎಲ್ಲ ದೇವರುಗಳು ತಮ್ಮ ತಮ್ಮ ಊರಿಗೆ ಹೋಗಿ ಎಲ್ಲ ಜಾತ್ರೆ ಮಹೋತ್ಸವ ಮುಗಿಸ್ಕೊಂಡು ನಮ್ಮ ಊರಿಗೆ ನಾವು ಬಂದು ತಲುಪ್ತೇವಂತ ವಿಶೇಷತೆ ಅಂತೈತಿ. ಅದಕ್ಕಾಗಿ ಭಕ್ತಾದಿಗಳಂತೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ ಅಂತೇಳಿ ತಮ್ಮೆಲ್ಲರನ್ನು ಹೃದಯಪೂರ್ವಕವಾಗಿ ನಾನು ಕರೀಲಿಕ್ಕೆ ಇಷ್ಟಪಡ್ತೀನಿ. Thank you, thank you, ನಮಸ್ಕಾರ.